ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಮತ್ತು ಎನ್ಸಿಪಿ ನಾಯಕ ಅಜಿತ್ ಪವಾರ್ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಅಜಿತ್ ಪವಾರ್ ಪ್ರಯಾಣ ಮಾಡ್ತಿದ್ದ ವಿಮಾನ ಬಾರಾಮತಿ ಬಳಿ ಪತನಗೊಂಡಿದೆ. ಅವರು ಮುಂಬೈನಿಂದ ಸ್ಥಳೀಯ ಚುನಾವಣೆಗಳ ಪ್ರಚಾರಕ್ಕಾಗಿ ಹೋಗ್ತಾ ಇದ್ರು. ಅಪಘಾತಕ್ಕೀಡಾದ ವಿಮಾನ ವಿಎಸ್ಆರ್ ಏವಿಯೇಷನ್ ನಿರ್ವಹಿಸುವ ಬೊಂಬಾರ್ಡಿಯರ್ Learjet 45 XR ವ್ಯಾಪಾರ ಜೆಟ್ ಆಗಿತ್ತು. ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ವೇಳೆ ರನ್ವೇನಿಂದ ಜಾರಿದ ವಿಮಾನ ಸ್ಫೋಟಗೊಳ್ತು ಅಂತ ಹೇಳಲಾಗಿದೆ. ಬೆಂಕಿ ಹೊತ್ಕೊಂಡ ವಿಮಾನದಲ್ಲಿದ್ದ ಅಜಿತ್ ಪವಾರ್, ಅವರ ಇಬ್ಬರು ಆಪ್ತರು ಮತ್ತು ಇಬ್ಬರು ವಿಮಾನ ಸಿಬ್ಬಂದಿ ಸೇರಿ ಎಲ್ಲರೂ ಸಾವನ್ನಪ್ಪಿದ್ದಾರೆ. ಇದು ಅವಳಿ ಎಂಜಿನ್ ಬಿಸಿನೆಸ್ ಜೆಟ್ ಆಗಿದ್ದು, ಸಾಮಾನ್ಯವಾಗಿ ವಿಐಪಿ ಮತ್ತು ಕಾರ್ಪೊರೇಟ್ ಪ್ರಯಾಣಗಳಿಗೆ ಬಳಸಲಾಗುತ್ತೆ. ಈ ಜೆಟ್ ಚಿಕ್ಕದಾಗಿದ್ದು, ಇದರ ಕಾಂಪ್ಯಾಕ್ಟ್ ಗಾತ್ರ ಸಣ್ಣ ವಿಮಾನ ನಿಲ್ದಾಣಗಳಲ್ಲಿ ಇಳಿಯಲು ಮತ್ತು ಟೇಕ್ ಆಫ್ ಮಾಡಲು ಉಪಯುಕ್ತವಾಗಿದೆ. ಕಾಂಪ್ಯಾಕ್ಟ್ ಗಾತ್ರದ ಹೊರತಾಗಿಯೂ ಇದು ಇಬ್ಬರು ಪೈಲಟ್ಗಳು ಸೇರಿದಂತೆ 6 ಮಂದಿ ಅನುಕೂಲಕರವಾಗಿ ಕೂರಬಲ್ಲ ಸ್ಥಳಾವಕಾಶ ಹೊಂದಿರುತ್ತೆ. ಇದರ ವೇಗ ಪ್ರಮಾಣಿತ ಪ್ರಯಾಣಿಕ ಜೆಟ್ನಂತೆಯೇ ಗಂಟೆಗೆ 900 ಕಿಲೋಮೀಟರ್ ಅಂತ ಹೇಳಲಾಗುತ್ತೆ. ಈ ಸಣ್ಣ ಜೆಟ್ ಒಂದೇ ಹಾರಾಟದಲ್ಲಿ 4000 ಕಿಲೋಮೀಟರ್ ಪ್ರಯಾಣಿಸಬಹುದು. ಇದು ಪ್ರಪಂಚದಾದ್ಯಂತ ಕಾರ್ಪೊರೇಟ್ ಮತ್ತು ವಿಐಪಿ ವಿಮಾನಗಳಿಗೆ ಜನಪ್ರಿಯ ಆಯ್ಕೆಯಾಗಿದೆ. ಈ ವಿಮಾನ ಪ್ರಯಾಣಿಕ ವಿಮಾನಗಳಷ್ಟೇ ಎತ್ತರದಲ್ಲಿ ಹಾರುತ್ತೆ. ಅಜಿತ್ ಪವಾರ್ ಪ್ರಯಾಣ ಮಾಡ್ತಿದ್ದ ಲಿಯರ್ ಜೆಟ್ ಅನ್ನ VTSSK ಅಂತ ನೋಂದಾಯಿಸಲಾಗಿದೆ. VT ಅಂದ್ರೆ ವಿಕ್ಟೋರಿಯಾ ಪ್ರಾಂತ್ಯ. ಸ್ವಾತಂತ್ರ್ಯ ಪೂರ್ವದಿಂದಲೂ ಈ ಆರಂಭಿಕ ವಿಮಾನ ಬಳಕೆಯಲ್ಲಿದೆ. ಈ ವಿಮಾನವನ್ನ VSR aviation ಎಂಬ ಕಂಪನಿ ನಿರ್ವಹಿಸ್ತಾ ಇತ್ತು. ಕಂಪನಿಯನ್ನ ವಿಜಯ್ ಕುಮಾರ್ ಸಿಂಗ್ ಸ್ಥಾಪಿಸಿದ್ರು ಮತ್ತು 2011ರಲ್ಲಿ ಸಂಯೋಜಿಸಲಾಯಿತು. ಇದನ್ನ ವಿಜಯ್ ಕುಮಾರ್ ಸಿಂಗ್ ಮತ್ತು ರೋಹಿತ್ ಸಿಂಗ್ ಇಬ್ಬರೂ ನಿರ್ವಹಿಸ್ತಾರೆ. ಕಂಪನಿ ದೆಹಲಿಯಲ್ಲಿದ್ದು ಇದರ ಕಚೇರಿ ನವದೆಹಲಿಯ ಮಹಿಪಾಲ್ಪುರದಲ್ಲಿದೆ. ಇದು ವ್ಯಾಪಾರ ಪ್ರಯಾಣ ಮತ್ತು ವೈದ್ಯಕೀಯ ತುರ್ತು ಸೇವೆಗಳನ್ನು ಒದಗಿಸುವ ಚಾರ್ಟರ್ ಫ್ಲೈಟ್ ಕಂಪನಿಯಾಗಿದೆ. ಕಂಪನಿಯ ವೆಬ್ಸೈಟ್ ಪ್ರಕಾರ ಅದು ಕೈಗೆಟಕುವ, ಸುರಕ್ಷಿತ ಮತ್ತು ಸಮಯ ಸಮರ್ಥ ವಿಮಾನ ಪ್ರಯಾಣವನ್ನು ಒದಗಿಸುತ್ತೆ. ದೆಹಲಿ, ಮುಂಬೈ, ಹೈದರಾಬಾದ್ ಮತ್ತು ಭೋಪಾಲ್ನಿಂದ 24x7 ಸೇವೆ ನೀಡುವ ಬಗ್ಗೆ ಕಂಪನಿ ಹೇಳ್ಕೊಂಡಿದೆ. ಕಂಪನಿ ಪ್ರಕಾರ ಇದು 15 ವರ್ಷಗಳಿಗೂ ಹೆಚ್ಚಿನ ಅನುಭವ, 60ಕ್ಕೂ ಹೆಚ್ಚು ಪೈಲಟ್ಗಳು ಮತ್ತು 99% ಗ್ರಾಹಕ ತೃಪ್ತಿ ದರವನ್ನು ಹೊಂದಿದೆ. ಬಾರಾಮತಿಯಲ್ಲಿ ನಡೆದ ವಿಮಾನ ಅಪಘಾತದ ಬಗ್ಗೆನೂ ವಿಜಯ್ ಕುಮಾರ್ ಸಿಂಗ್ ಮಾತಾಡಿದ್ದಾರೆ. ಆಜ್ ತಕ್ ಜೊತೆ ಮಾತಾಡಿದ ವಿಜಯ್ ಕುಮಾರ್ ಸಿಂಗ್, ವಿಮಾನ 100% ಸುರಕ್ಷಿತವಾಗಿತ್ತು ಮತ್ತು ಸಿಬ್ಬಂದಿ ಹೆಚ್ಚು ಅನುಭವಿಗಳಾಗಿದ್ರು ಅಂತ ಹೇಳಿದ್ದಾರೆ. ವಿಮಾನದಲ್ಲಿದ್ದ ಪೈಲಟ್ಗಳು ಸುಮಿತ್ ಕಪೂರ್ ಮತ್ತು ಶಾಂಭವಿ ಪಾಠಕ್ ಅಂತ ಕಂಪನಿ ದೃಢಪಡಿಸಿದೆ. ಇಬ್ಬರೂ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. Learjet 45 ವಿಮಾನ ಈ ಹಿಂದೆಯೂ ಅಪಘಾತಕ್ಕೆ ತುತ್ತಾಗಿದ್ದು ದುರಂತಗಳ ಅಂಥದ್ದೊಂದು ಇತಿಹಾಸವನ್ನೇ ಹೊಂದಿದೆ. 1990ರ ದಶಕದ ಉತ್ತರಾರ್ಧದಲ್ಲಿ ಕೆನಡಾದ ಏರೋಸ್ಪೇಸ್ ತಯಾರಕ ಬೊಂಬಾರ್ಡಿಯರ್ ಪರಿಚಯಿಸಿದ Learjet 45 charter, ಸರ್ಕಾರಿ ಮತ್ತು ವೈದ್ಯಕೀಯ ವಿಮಾನಗಳಿಗೆ ಬಳಸಲಾಗುವ ಜನಪ್ರಿಯ ಮಧ್ಯಮ ಗಾತ್ರದ ವ್ಯಾಪಾರ ಜೆಟ್ ಆಗಿದೆ. ಇದು 2007ರವರೆಗೆ ಉತ್ಪಾದನೆಯಲ್ಲಿತ್ತು. ನಂತರ ಅದರ ಜಾಗದಲ್ಲಿ ಸುಧಾರಿತ Learjet 45 XR ಬಂತು. ಇದು 2012ರವರೆಗೆ ಉತ್ಪಾದನೆಯನ್ನು ಮುಂದುವರೆಸಿತು. ಇದು ವ್ಯಾಪಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ರೂ ಟೇಕಾಫ್ ಮತ್ತು ಲ್ಯಾಂಡಿಂಗ್ ಸಮಯದಲ್ಲೇ ಅಪಘಾತಕ್ಕೀಡಾಗಿರುವ ಇತಿಹಾಸ ಇದೆ. ವಿಶೇಷವಾಗಿ ಸವಾಲಿನ ಪರಿಸ್ಥಿತಿಗಳಲ್ಲಿ ಪುನರಾವರ್ತಿತ ದುರ್ಬಲತೆ ಕಂಡಿರುವುದಾಗಿ ವರದಿಗಳು ಹೇಳುತ್ತೆ. ಬಾರಾಮತಿಯಲ್ಲಿ ಬುಧವಾರ ಸಂಭವಿಸಿರುವ ಅಪಘಾತ ದುರಂತಗಳ ಸರಣಿಗೆ ಮತ್ತೊಂದು ಸೇರ್ಪಡೆ. ಈ ಮೊದಲು 2023ರ ಅಕ್ಟೋಬರ್ 4ರಂದು ಮೆಕ್ಸಿಕೋದ ಕ್ಸಲಾಪಾದಲ್ಲಿ ದುರಂತ ಸಂಭವಿಸಿತ್ತು.
ಎಲ್ ಲೆನ್ಸೆರೋ ವಿಮಾನ ನಿಲ್ದಾಣದಲ್ಲಿ ಇಳಿದ ನಂತರ Learjet 45 ನಿಯಂತ್ರಣ ಕಳ್ಕೊಂಡು ರನ್ವೇನಿಂದ ಹುಲ್ಲುಗಾವಲು ಪ್ರದೇಶಕ್ಕೆ ಜಾರ್ತು. ಆಗ ವಿಮಾನದಲ್ಲಿದ್ದ ಎಲ್ಲ 7 ಮಂದಿಯನ್ನು ರಕ್ಷಿಸಲಾಯಿತು. ವಿಮಾನ ದುರಸ್ತಿ ಮಾಡಲಾಗದಷ್ಟು ಹಾನಿಗೊಳಗಾಗಿತ್ತು. 2023ರ ಸೆಪ್ಟೆಂಬರ್ 14ರಂದು ಭಾರೀ ಮಳೆಯ ಸಮಯದಲ್ಲಿ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಇಳಿಯುವಾಗ Learjet 45 ರನ್ವೇನಿಂದ ಜಾರ್ತು. ವಿಮಾನ 2 ಭಾಗಗಳಾಗಿ ಮುರಿದು ಬೆಂಕಿ ಹೊತ್ಕೊಳ್ತು. ಎಲ್ಲ 8 ಮಂದಿ ಬದುಕುಳಿದ್ರು, ಕೆಲವರು ಗಾಯಗೊಂಡ್ರು. ಕೆಟ್ಟ ಹವಾಮಾನ ಮತ್ತು ಕಡಿಮೆ ಗೋಚರತೆಯ ಕಾರಣದಿಂದ ಅಪಘಾತ ಸಂಭವಿಸಿದ್ದಾಗಿ ಹೇಳಲಾಯಿತು. 2021ರ ಫೆಬ್ರವರಿ 21ರಂದು ಮೆಕ್ಸಿಕೋದ ವೆರಾಕ್ರೂಸ್ನಲ್ಲಿ ದುರಂತ ಸಂಭವಿಸಿತು. ಎಲ್ ಲೆನ್ಸೆರೋ ವಿಮಾನ ನಿಲ್ದಾಣದಿಂದ ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ಮೆಕ್ಸಿಕನ್ ವಾಯುಪಡೆಯ Learjet 45 ವಿಮಾನ ಅಪಘಾತಕ್ಕೀಡಾಯಿತು. ವಿಮಾನ ತಿರುಗಲು ವಿಫಲವಾಗಿ ಒಂದು ದಿಬ್ಬಕ್ಕೆ ಡಿಕ್ಕಿ ಹೊಡೆದು ಮರಗಳ ಮೇಲೆ ಹಾರಿ ಸುಮಾರು 120 ಮೀಟರ್ ದೂರದಲ್ಲಿರುವ ಹೊಲದಲ್ಲಿ ಅಪ್ಪಳಿಸಿತು ಮತ್ತು ಬೆಂಕಿ ಹೊತ್ಕೊಳ್ತು. ವಿಮಾನದಲ್ಲಿದ್ದ ಎಲ್ಲ 6 ಮಿಲಿಟರಿ ಸಿಬ್ಬಂದಿ ಸಾವನ್ನಪ್ಪಿದ್ರು. 2009ರ ಜನವರಿ 3ರಂದು ಅಮೆರಿಕದ ಟೆಲ್ಲುರೈಡ್ ವಿಮಾನ ನಿಲ್ದಾಣದಲ್ಲಿ ಇಳಿಯುವ ವೇಳೆ Learjet 45 XR ತೀವ್ರ ಹಾನಿಗೊಳಗಾಯಿತು. ವಿಮಾನ ಹಿಮದಿಂದ ಆವೃತವಾದ ಮೇಲ್ಮೈನಲ್ಲಿ ರನ್ವೇನಿಂದ ಕೆಳಗೆ ಜಾರ್ತು. ಎಲ್ಲಾ ಪ್ರಯಾಣಿಕರು ಬದುಕುಳಿದ್ರು, ಆದರೆ ಜೆಟ್ ತೀವ್ರ ಹಾನಿಗೊಳಗಾಯಿತು. 2008ರ ನವೆಂಬರ್ 4ರಂದು ಮೆಕ್ಸಿಕೋ ನಗರ ವಿಮಾನ ನಿಲ್ದಾಣವನ್ನು ಸಮೀಪಿಸ್ತಾ ಇದ್ದಾಗ ಮಾಂಟೆ ಪೆಲ್ವಾಕ್ಸ್ ಮತ್ತು ಫೆರೋಕರಿಲ್ ಡಿ ಕ್ಯುರ್ನಾವಾಕಾ ಅವೆನ್ಯೂಗಳಲ್ಲಿ ಅಪಘಾತಕ್ಕೀಡಾಯಿತು. ವಿಮಾನದಲ್ಲಿದ್ದ ಎಲ್ಲ 9 ಮಂದಿ ಮತ್ತು ನೆಲದ ಮೇಲಿದ್ದ 6 ಮಂದಿ ಆ ದುರಂತದಲ್ಲಿ ಸಾವನ್ನಪ್ಪಿದ್ರು. ಅಪಘಾತದಲ್ಲಿ ನೆಲದ ಮೇಲಿದ್ದ 40 ಜನ ಗಾಯಗೊಂಡ್ರು ಮತ್ತು ಕನಿಷ್ಠ 20 ಕಾರುಗಳು ಪೂರ್ತಿ ನುಜ್ಜುಗುಜ್ಜಾದ್ವು. 2003ರ ಜೂನ್ 1ರಂದು ಇಟಲಿಯ ಮಿಲನ್ ಲಿನೇಟ್ ವಿಮಾನ ನಿಲ್ದಾಣದಲ್ಲಿ ಟೇಕಾಫ್ ಆದ ಸ್ವಲ್ಪ ಸಮಯದ ನಂತರ Learjet 45 ಪಾರಿವಾಳಗಳ ಹಿಂಡಿಗೆ ಡಿಕ್ಕಿ ಹೊಡೆದು ಎರಡೂ ಎಂಜಿನ್ಗಳು ನಿಷ್ಕ್ರಿಯಗೊಂಡವು. ಪೈಲಟ್ಗಳು ಲ್ಯಾಂಡಿಂಗ್ಗೆ ಪ್ರಯತ್ನ ಮಾಡಿದ್ರೂ ಕೂಡ ನಿಯಂತ್ರಣ ಕಳ್ಕೊಂಡ್ರು. ಜೆಟ್ ಟೇಕಾಫ್ ಆದ 2 ನಿಮಿಷಗಳಿಗೂ ಕಡಿಮೆ ಸಮಯದಲ್ಲೇ ಕಾರ್ಖಾನೆಗೆ ಅಪ್ಪಳಿಸಿತು. ಇಬ್ಬರೂ ಪೈಲಟ್ಗಳು ಸಾವನ್ನಪ್ಪಿದ್ರು. ಫೆಡರಲ್ ಏವಿಯೇಷನ್ ಏಜೆನ್ಸಿ 2014ರಲ್ಲಿ Learjet 45ಗೆ ಕಡ್ಡಾಯ ಸುರಕ್ಷತಾ ಆದೇಶವನ್ನ ನೀಡಿತು. ಈ ಆದೇಶ ನಿರ್ದಿಷ್ಟವಾಗಿ ವಿಮಾನದ ಥ್ರಸ್ಟ್ ರಿವರ್ಸರ್ಗೆ ಸಂಬಂಧಿಸಿದ್ದು, ಅದು ಲ್ಯಾಂಡಿಂಗ್ ನಂತರ ವಿಮಾನವನ್ನ ನಿಧಾನಗೊಳಿಸೋಕೆ ಸಹಾಯ ಮಾಡುತ್ತೆ. ಥ್ರಸ್ಟ್ ರಿವರ್ಸರ್ ಅನ್ನ ಎಂಜಿನ್ಗೆ ಸಂಪರ್ಕಿಸುವ ರಚನೆಯ ಭಾಗ ತುಕ್ಕು ಹಿಡಿದಿರೋದು ಎರಡೂ ಸಂದರ್ಭಗಳಲ್ಲಿನ ತನಿಖೆಯಲ್ಲಿ ಪತ್ತೆಯಾಗಿತ್ತು. ಪರಿಣಾಮವಾಗಿ ಎಲ್ಲ Learjet 45 ವಿಮಾನಗಳಲ್ಲಿ ಈ ಭಾಗದ ಪರಿಶೀಲನೆಯನ್ನ ಕಡ್ಡಾಯಗೊಳಿಸಲಾಯಿತು. ಥ್ರಸ್ಟ್ ರಿವರ್ಸರ್ ಅನ್ನ ಎಂಜಿನ್ಗೆ ಸಂಪರ್ಕಿಸುವ ಭಾಗ ವಿಫಲ ಆದರೆ ಥ್ರಸ್ಟ್ ರಿವರ್ಸರ್ ಎಂಜಿನ್ನಿಂದ ಬೇರ್ಪಡಬಹುದು. ಇದು ವಿಮಾನದ ಎಂಜಿನ್ ನಿಯಂತ್ರಣಗಳು, ರಚನೆ ಮತ್ತು ಹಾರಾಟ ನಿಯಂತ್ರಣ ವ್ಯವಸ್ಥೆಗಳಿಗೆ ಹಾನಿಯನ್ನು ಉಂಟು ಮಾಡಬಹುದು ಅಂತ FAA ಹೇಳುತ್ತೆ. ಇದಲ್ಲದೆ ಥ್ರಸ್ಟ್ ರಿವರ್ಸರ್ ಬೇರ್ಪಟ್ಟು ಬಿದ್ದರೆ ಅದು ನೆಲದ ಮೇಲಿರುವ ಜನರಿಗೂ ಅಪಾಯವನ್ನು ಉಂಟು ಮಾಡಬಹುದು. ಈ ಅಪಾಯವನ್ನು ತಡೆಗಟ್ಟಲು ಈ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ.
ಈಗ ಅಜಿತ್ ಪವಾರ್ ಅವರ ವಿಮಾನ ಅಪಘಾತ ಹೇಗೆ ಸಂಭವಿಸಿತು ಅನ್ನೋದರ ಪೂರ್ಣ ವಿವರ ತನಿಖೆಯ ನಂತರವೇ ಬಹಿರಂಗಗೊಳ್ಳಬೇಕಿದೆ. ಪ್ರಾಥಮಿಕ ವರದಿಗಳ ಪ್ರಕಾರ ತಾಂತ್ರಿಕ ದೋಷ ಅಥವಾ ಕಾರ್ಯಾಚರಣೆಯ ಸಮಸ್ಯೆಯಿಂದ ವಿಮಾನ ಪತನಗೊಂಡಿರಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.